ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಪ್ರಜಾವಾಣಿ ಪತ್ರಿಕೆಯ ಬೀದರ್ ಜಿಲ್ಲಾ ವರದಿಗಾರರು, ತವರು ಜಿಲ್ಲೆಯವರಾದಂಥ ಶಶಿ ಶೆಂಬೆಳ್ಳಿ ಅವರಿಗೆ T V nine cameraman Ramakrishna L S ಅವರಿಗೆ ಮತ್ತು ದಲಿತ ಪತ್ರಿಕಾ ಮಾಧ್ಯಮದ ಅಧ್ಯಯನ ಸಮಿತಿಯ ಬೀದರ್ ಜಿಲ್ಲೆಯ ಸದಸ್ಯರಾಗಿ ಆಯ್ಕೆಗೊಂಡಿರ್ತಕ್ಕಂತಹ ಪೃಥ್ವಿರಾಜ್ ಪತ್ರಿಕೆ ಸಂಪಾದಕ ಪೃಥ್ವಿರಾಜ್ ಎಸ್ ಅವರುಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿ ಅವರು, ಸಂಘದ ಅಧ್ಯಕ್ಷ ಡಿ ಕೆ ಸಿದ್ದರಾಮ ಅವರು, ಮಾಜಿ ಅಧ್ಯಕ್ಷರು ಪತ್ರಕರ್ತ ಬಾಬು ವಾಲಿ ಅವರು, ಮಾಜಿ ಅಧ್ಯಕ್ಷ ಕೃಷಿಕ ಸಮಾಜದ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಸಿದ್ದರಾಮಯ್ಯ ಸ್ವಾಮಿ ಅವರು, ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಬಿರಾದಾರ್ ಮಾತನಾಡಿದರು. ವಾರ್ತಾ ಇಲಾಖೆಯ ಕೃಷ್ಣಕುಮಾರ್ ಸೋಲ್ಪೂರ್ ಅವರು ಉಪಸ್ಥಿತರಿದ್ದರು. ಮಾಧ್ಯಮ ಪಟ್ಟಿ ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಅವರುಗಳು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಅದು ಕರ್ತವ್ಯ. ನಾವು ಶ್ರದ್ಧಾಂಜಲಿ ಸಂಪ್ರದಾಯ ಪ್ರಕಾರ ಮಾಡಬೇಕು ಅಂತಂದಂಗಾದ್ರು ಅದು ನಮ್ಮ ಸಂಪ್ರದಾಯ ಅಲ್ಲ, ಅದು ನಮ್ಮ ಕರ್ತವ್ಯ. ನಮ್ಮ ಜೊತೆಗೆ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತ ನಿಧನರಾದಾಗ ಅವರನ್ನ ಶ್ರದ್ಧಾಂಜಲಿ ಅರ್ಪಿಸೋದು ನಮ್ಮ ಕರ್ತವ್ಯ ಆಗ್ತದೆ, ಅದು ಸಂಪ್ರದಾಯ ಅಲ್ಲ. ಅದಕ್ಕಾಗಿ ನಾವು ಪತ್ರಕರ್ತರು ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಇವಾಗ ನಾವು ಪತ್ರಿಕೆಯಲ್ಲಿ ಪ್ರಶಸ್ತಿ ಬಂದವರಿಗೆ ನಾವೀಗ ಪುರಸ್ಕಾರ ನಾವು ಮಾಡ್ತಾ ಇದ್ದೀವಿ. ಯಾಕೆ ಇವಾಗ ಮಾಡ್ತಕ್ಕಂಥ ಜನರಿದ್ದಾರೆ, ಇವಾಗ ಮಾಡಬೇಕು, ಅದು ನಮ್ಮ ಕರ್ತವ್ಯ. ನಮ್ಮಲ್ಲಿ ಇಂಥವ್ರು ಇದ್ದಾರೆ, ಇದನ್ನು ನಾವು ಸಮಾಜಕ್ಕೆ ತೋರಿಸ್ಕೊಡ್ಬೇಕು. ಆಮೇಲೆ ಕೆಲವು ಸಲ ಈ ಸುದ್ದಿ ಹೇಳಕ್ಕೆ ನಾನು ಯಾಕೆ ಹೇಳಬೇಕಾಗ್ತದಂದ್ರೆ, ನಾವು ಬರೀ ಪತ್ರಕರ್ತರೇ ಇದ್ದೀವಿ, ಅದು ಉಪಕಾರ ಅಂತ ನಾವು ಬಹಳ ಜನ ತಿಳ್ಕೊಂಡಿದ್ದೀವಿ. ಇದು ಮಾತ್ರ ನಮ್ಮ ತಲೆಯಲ್ಲಿ ತೆಗಿಬೇಕು. ನಮ್ಮದು ಸುದ್ದಿ ವಾಹಿನಿದವ್ರು ಇರಲಿ ಅಥವಾ ಪ್ರಿಂಟ್ ಮೀಡಿಯಾದವ್ರು, ಸುದ್ದಿ ಕೊಡೋದು ಉಪಕಾರ ಅಲ್ಲ, ಅದು ನಮ್ಮ ಕರ್ತವ್ಯ. ಅದಕ್ಕಾಗೆ ನಮಗೆ ನೇಮಿಸಿದ್ದಾರೆ. ಇದನ್ನ ನಾವು ಸರಿಯಾಗಿ ತಿಳ್ಕೋಬೇಕು. ಬಹಳಷ್ಟು ಜನರು ತಪ್ಪು ಕಲ್ಪನೆ, ನಮಗೆ ಮನಸ್ಸು ಬಂತು ಅಂದ್ರೆ ಸುದ್ದಿ ಕೊಡ್ತೀವಿ, ಇಲ್ದ್ರು ಕೊಡೋದಿಲ್ಲ. ಅಥವಾ ಯಾವುದೇ ಒಬ್ಬ ರಾಜಕೀಯ ನಮಗೆ ನಮ್ಮ ಪಕ್ಷಕ್ಕೆ ಅವ್ರ ಪಕ್ಷ ನಾವು ನಂಬೋದಿಲ್ಲ, ಆ ಪಕ್ಷದವ್ರು ಏನೇ ಸುದ್ದಿ ಇದ್ರೆ ನಾವು ಕೊಡಲಿಕ್ಕೆ ಹೋಗೋದಿಲ್ಲ, ಅಥವಾ ತಿರುಚಿ ಕೊಡ್ತೀವಿ. ನೀವು ಸಂಪಾದಕೀಯನ್ನ ನಿಮ್ಮಲ್ಲಿ ಸಂಪಾದಕರಿದ್ರೆ ಅವ್ರ ಸಂಪಾದಕೀಯ ಬರೀಲಿ, ಸುದ್ದಿ ತಿರ್ಚೋ ಅಧಿಕಾರ ನಮಗಿಲ್ಲ.
ಭಾಳ ಮಂದಿ ಸರ್ ಸಲ ಅಥವಾ ಪಗಡಿ ಪಚಾಸ್ ಅಂತಾರೆ, ಮುಂಡಾಸಿ ಸಿಗ್ತಂತ ಅಲ್ಲ. ಪತ್ರಕರ್ತದಾಗ ತಲೆಗೆ ಹಟ್ಟಿದ್ರೆ ಸಾವಿರಾರು ಮಚ್ಚೆಗಳು ಬರ್ತಾವ. ಅದನ್ನ ತಿಳ್ಕೊಂಡು ನಾವು ಇದ್ರಾಗ ಬರ್ತೀವಿ. ಇದ್ರಾಗ ಸುಖ ಅದಂತ ಬಂದಿಲ್ಲ, ಇದ್ರಾಗ ಯಾರಾದ್ರೂ ನಮಗೆ ಬಹಳ ತಾರೀಫ್ ಮಾಡ್ತಾರಂತ ನಾವು ಬಂದಿಲ್ಲ. ಅಂತ ಕಠೋರವಾದಂಥ ಹಾದಿಯನ್ನ ನಾವು ಹಿಡಿದಿದ್ವಿ. ಅದರಲ್ಲಿ ವಿಚಲಿತರಾಗ ಒಂದ್ಸಲ ಇಲ್ಲಿ ಒಬ್ರು ಪತ್ರಿಕಾ ಪ್ರಜಾವಾಣಿದವರು ಇದ್ರು. ನಾನು ಎಸ್ ಪಿ ಮತ್ತು ಡಿ ಸಿ ಬೂಟು ನೆಕ್ಕೋ ಪತ್ರಕರ್ತರು ಅಂತ ಬರ್ತಿದ್ದೆ. ಯಾಕಂದ್ರ ಸತ್ಯ ಆದ ಕೂಡಲೇ ಕುಡ್ಲಕ್ ಬೇಕಂತ ಹೇಳೋರು ಬಾಗಿಲಿಗೆ ಹೋಗಿ ಕೂಗ್ತಿದ್ರು. ಅವರು ಪತ್ರ ಅವಾಗ ಯಾರು ಹೇಳೋರಿದ್ದಿಲ್ಲ, ಅವಾಗ ಇದ್ದವ್ರೆ ನಾಲ್ಕೈದು ಜನ, ಯಾರೂ ಬರ್ತಿದ್ದಿಲ್ಲ. ಆದ್ರೆ ನಾ ಮಾತ್ರ ಅವಾಗ ಬರ್ತಿದ್ದೆ ಮಾತ್ರ. ಆ ಯಾಕೆ ಯಾಕೆ ಬರ್ತಿದ್ದೆ ಅದು ಅಂದ್ರೆ, ನಾನು ಪತ್ರಿಕೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಪ್ರಜಾವಾಣಿ ಮತ್ತು ಸಂಯುಕ್ತ ಕರ್ನಾಟಕ ಎರಡು ಮೂರು ವರ್ಷ ಕಾಪಿ ತಿಟ್ಟಿದಂಗೆ ತಿಟ್ಟಿದ್ದೆ. ಸಂಯುಕ್ತ ಕರ್ನಾಟಕ ಮತ್ತು ಪ್ರಜಾವಾಣಿ, ಕನ್ನಡ ಪ್ರಭಾದ ಅಷ್ಟು ಇದು ಇದ್ದಿಲ್ಲ. ಆವಾಗ ಇದು ಮಾಡಿದ್ದೆ. ಇವತ್ತಿಗಾದರೂ ನಾವು ಪತ್ರಿಕಾ ಧರ್ಮದವರು ಪತ್ರಿಕೆ ಎದಕ್ಕೆ ಅನ್ಬೇಕು ಅಂತ ನೋಡ್ಬೇಕಾದ್ರೆ ಪ್ರಜಾವಾಣಿ ನೋಡು, ಕಠೋರವಾಗಿ ಹೆಂಗೆ ಬರಿಬೇಕು ಅಂತ ನೋಡ್ಬೇಕಾದ್ರೆ ಕನ್ನಡ ಪ್ರಭ ನೋಡ್ಬೇಕು. ಧಾರ್ಮಿಕವಾಗಿ ತಾಳ್ಮೇಲೆ ಹಾಕಲ್ದ ನಡಿಬೇಕಂದ್ರೆ ಸಂಯುಕ್ತ ಕರ್ನಾಟಕ ನೋಡ್ಬೇಕು. ಇಲ್ಲಿ ಯಾರು ನನ್ನ ನೆಂಟರಲ್ಲ, ಆದ್ರೆ ಪ್ರಿಂಟ್ ಮಾಡೋದಾಗ್ಲಿ, ಸುದ್ದಿ ಕೊಡೋದ್ರಲ್ಲಾಗ್ಲಿ, ಸುದ್ದಿ ತಪ್ಪಲ್ದಂಗೆ ಯಾರು ಕೊಡೋದು ಹೋದ್ರು ಹುಡುಕಿ ಕೊಡೋದಾಗ್ಲಿ, ಇಲ್ಲಿಂದೇ ಅಂತಲ್ಲ, ಪ್ರಜಾವಾಣಿದು ಮೊದಲಿನ ಇರ್ತೋದು ಬಂದಿತ್ತದ. ಪತ್ರಕರ್ತರು ಉರ್ದು ಒಂದು ಮೂವರ್ ನಾಲ್ಕು ಜನರು ಕೂತಿದ್ದೆವು. ಕನ್ನಡದ ಬಗ್ಗೆ ಮಾತಾಡ್ಲಕ್ಕೆ ಹೋದ್ರು, ಯಾವ ಕಿಸ್ಕೆ ಕಾಣ್ಮೆ ದಮ್ಮ ಈ ಕನ್ನಡ ಪೇಪರ್ ನಿಕಾಲ್ತೆ ಅಂದಿರು. ಕಪಾಳ ಹೊಡೆಯಕ್ಕೆ ಸಿಟ್ಟಿತ್ತು, ಆದ್ರೆ ಅವ್ರು ಹೇಳೋದ್ರಲ್ಲಿ ಸತ್ಯ, ಸತ್ಯವನ್ನೇ ಆಕ್ಸೆಪ್ಟ್ ಮಾಡೋ ಗುಣ ಇರಬೇಕು. ನಾನು ಇಲ್ಲಿ ಅಲ್ಗೂರ್ ಅಂತ ಹೇಳಿ ಒಬ್ಬರು ಪ್ರೊಫೆಸರ್ ಇದ್ರು ಕನ್ನಡ, ಅವ್ರು ಕಲಬುರಗಿ ಟ್ರಾನ್ಸ್ಫರ್ ಆಯಿತು. ಅವ್ರಿಗೊಂದು ನಾ ಪತ್ರ ಬರೆದೆ, ನಾ ಪತ್ರಿಕೆ ತೆಗಿಬೇಕಂತ ಇದ್ದೀನಿ ಸರ್, ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಬೇಕು, ನೀವು ಕನ್ನಡ ಬರ್ ಅವ ಅವಾಗ ಇನ್ಲ್ಯಾಂಡ್ ಲೆಟ್ರ್ ಇತ್ತು, ಅದು ಬರ್ದು ಕಳ್ಸಿದಾಗ ಅದ್ರೊಳಗೆ ಮೂವತ್ತು ಕರೆಕ್ಷನ್ ಹಾಕಿದ್ರು. ಒಂದು ಇನ್ಲ್ಯಾಂಡ್ ಲೆಟರ್ ಕರೆಕ್ಷನ್ ಹಾಕಿ, ನೀವು ಮೊದಲು ಕನ್ನಡ ಬರ್ಲಕ್ಕಲ್ಲಿ ಆಮೇಲೆ ಪೇಪರ್ ತೆಗಿ, ಪೇಪರ್ ಅಪಮಾನ ಮಾಡಬೇಡ ಅಂತ ಹೇಳಿ ಅದು ಮಾತು ನೆನಪು. ಅದಕ್ಕೆ ನಾನು ಮೂರು ವರ್ಷ ಯಾವ ಉತ್ತರ ಅವ್ರನ್ನೆಲ್ಲ ಏನು ಎಡಿಟರ್ ಬರ್ತಾ ಇರೋದು ಕಾಪಿ ತಗೊಂಡು ಕಿತ್ತಿ ಮಾಡೀನಿ, ಅಕ್ಷರ ಅಕ್ಷರ ಎಲ್ಲಿ ದೀರ್ಘದ ರಸದ ಅದು ಮಾಡಿದ್ಮೇಲೆ ನನಗೆ ಧೈರ್ಯ ಬಂತು, ಪತ್ರಿಕೆ ತೆಗಿತೀನಿ. आपको कौन क्या कर सकता है, वो वाली वैसा पुकारता है. ಮೂರು ಮೂರು ಎಕರೆ ಜಮೀನು ತಗೊಂಡಿದ್ರು, ನಾನು ಅಷ್ಟಕ್ಕೆ ಬಿಟ್ಟಿಲ್ಲ. ಆ ಮೂರು ಮೂರು ಎಕರೆ ಮೂವರು ತಗೊಂಡ್ರೆ ಕ್ಯಾನ್ಸಲ್ ಮಾಡ್ತಾರೆ, ಇಲ್ಲಿಗಲ್ಲ ಅಂತೇಳಿ ಅದನ್ನು ಬಿಟ್ಟಿಲ್ಲ. ಅಂದ್ರೆ ಇಂಥವೆಲ್ಲ ನಡೀತಾ ಅವೆಲ್ಲ ನೋಡ್ಕೊಂಡಿದ್ದೆವು. ಈಗ ಸ್ವಲ್ಪ ಥೋಡೆ ಲಿಂಗ ಬಂದೆ ಅಂದಂಗೆ ಸುಮ್ಮನೆ ನಡ್ಕೊಂಡು ನಡೀತೀವಿ. ಪತ್ರಿಕಾ ಧರ್ಮ ಬಂದು ಇರಬೇಕು, ಅದನ್ನು ಕಾಪಾಡಲಿ ಅಂತ ಕಾರ್ಯ ನೀವು ಒಂದು ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಹಿರಿಯರು ಹಿರಿಯರು ಅಂತ ಅತಿ ಗೌರವದಿಂದ ನೀವು ಕಾಣ್ತೀರಿ, ಅದು ನೋಡಿ ನನ್ನ ಆಯುಷ್ಯ ಹೆಚ್ಚಾಗ್ಲತ್ತದ. ಯಪ್ಪ ಇಷ್ಟೆಲ್ಲ ನಾನು.
ಒಳ್ಳೆಯವ್ರಂತ ನಿಮ್ಮ ಪತ್ರಕರ್ತರ ಆಶೀರ್ವಾದ ಅದ, ಒಳ್ಳೆಯವ್ರ ಗೌರವ ಕೊಡ್ತೀರಿ. ನಾವು ಒಳ್ಳೆಯವ್ ಇಲ್ದ ಹೋದ್ರು ಸಹಿತ ನೀವು ನನಗೆ ಒಳ್ಳೆಯವ್ರು ಮಾಡೋ ಪ್ರಯತ್ನ ಮಾಡ್ತಾ ಇದ್ರಿ. ತಮ್ಮೆಲ್ಲರಿಗೂ ಧನ್ಯವಾದ. ಒಂದೇ ಮಾತು.
ನಾವು ಮಾಡಿದಂಥ ಕಾರ್ಯಕ್ಕೆ ಅದು ಒಂದು ಪ್ರೋತ್ಸಾಹ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿ ಜಾಸ್ತಿ ಮಾಡ್ತದೆ ಅಂತ ಹೇಳಿ ಅನಿಸ್ತದೆ. ಆ ಪ್ರಶಸ್ತಿ ಸ್ವೀಕಾರ ಮಾಡಿಕೊಂಡು ಬಂದಾಗ ಅಷ್ಟೇ ಅಲ್ಲ, ನಾವು ಆ ಪ್ರಶಸ್ತಿ ನಮ್ಮಲ್ಲಿನ ಜವಾಬ್ದಾರಿಗಳನ್ನು ಹೆಚ್ಚಿಗೆ ಮಾಡ್ತದೆ ಅಂತ ಅಂತ ಭಾವನೆ ಬಂದಾಗ ಮಾತ್ರ ಆ ಪ್ರಶಸ್ತಿ ಗೌರವ ಬರ್ತದೆ. ಯಾಕಂದ್ರೆ ನನಗೂ ಪ್ರಶಸ್ತಿ ಬಂತು ಅಂತೇಳಿ ಖುಷಿ ಪಡೋದು, ಸನ್ಮಾನ ಮಾಡೋದು ಅಷ್ಟೇ ಅಲ್ಲ, ಆ ಪ್ರಶಸ್ತಿ ನಮ್ಮ ಮ್ಯಾಗ ಭಾರ ಹೆಚ್ಚಿಸ್ತದೆ ಅಂತಕ್ಕಂಥ ಮಾತು ನಾನು ಹೇಳ್ತೀನಿ.
ವಂಚಿತ ವಂಚಿತ
ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸಿ, ಇವತ್ತು ಶಶಿ ಮತ್ತು ಕೃಷ್ಣಗೆ ಆ ರೀತಿ ಸನ್ಮಾನ ಮಾಡ್ಲತ್ತಾರ, ಅದೇ ರೀತಿ ನೀವು ಇನ್ನೂ ಯಾರ್ಯಾರಿಗೆ ಪ್ರಶಸ್ತಿಗಳು ಲಭಿಸಿಲ್ಲ, ನೀವು ಪ್ರಶಸ್ತಿ ಪಡೆಯುವ ಅರ್ಹತೆಗಾಗಿ ಶ್ರಮ ಪಡ್ರಿ.
ಅರ್ಹತೆ.
ಗೊತ್ತಿಲ್ಲ, ಆದರೆ ಈ ಸಂದರ್ಭದಲ್ಲಿ ಪತ್ರಿಕಾ ಅಕಾಡೆಮಿದೊಂದು ಪ್ರಶಸ್ತಿ ಆಗಲಿ, ರಾಜ್ಯ ಸರ್ಕಾರ ಯಾವುದೇ ಒಂದು ಪ್ರಶಸ್ತಿ ಕೊಡ್ತಕ್ಕಂಥದ್ದಾಗಲಿ, ಅದಕ್ಕೊಂದು ಅದಕ್ಕೆ ಆದಂಥ ಒಂದು ಒಂದು ಘನತೆ ಇರ್ತದೆ. ಶಶಿ ಸಂಗೊಳ್ಳಿ ಅವರಿಗೆ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವರಿಗೆ ಯಾಕೆ ಪ್ರಜಾವಾಣಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬಹುತೇಕ ಜನ ಹಾಂ ಅದು ಒಂದು ಸೆಟ್ ಆಫ್ ಮೈಂಡ್ ಇರ್ತದೆ. ಆ ಸೆಲೆಕ್ಷನ್ ಮಾಡೋ ಹೊತ್ತಿನಾಗೆ ಬಹುಶಃ ಆ ಸಂಸ್ಥೆಯವರು ತಮ್ಮ ತಮ್ಮ ಇದರ ಪ್ರಕಾರ ಮಾಡ್ತಾರೆ ಅನ್ನುವಂಥದ್ದು. ಭಾಳ ಅಚ್ಚುಕಟ್ಟಾಗಿ ವರದಿ ಮಾಡ್ತಾರೆ. ಅವರು ಎಲ್ಲೂ ಮಿಂಚಲ್ಲ, ಅವ್ರ ವರದಿಗಳು ಮಿಂಚ್ತಾವೆ, ನಮ್ಮ ಕೆಲಸ ಮಿಂಚಬೇಕು. ಆ ರೀತಿ ಅವ್ರು ಕೆಲಸ ಮಾಡ್ಕೋತ ಬಂದಾರ. ಅವರಿಗೆ ಅನಂತ ಅನಂತ ಒಂದು ಅಭಿನಂದನೆಗಳು ಈ ಸಂದರ್ಭದಲ್ಲಿ.
ಇಲ್ಲ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮತ್ತು ಅವರಿಗೆ ಸನ್ಮಾನ ಕೂಡ ಆಗಿದೆ. ಇನ್ನೂ ನಮ್ಮಲ್ಲಿ ಅನೇಕ ಜನರು ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತನ್ನು ಗುರುತಿಸಬೇಕು. ಈಗಾಗಲೇ ನಿಮ್ಮ ಇದರಲ್ಲೂ ಕೂಡ ತುಮಕೂರಲ್ಲಿ ಕೂಡ ಒಂದು ಒಳ್ಳೆ ಕಾರ್ಯಕ್ರಮ ಇತ್ತು, ಅಲ್ಲಿ ಕೂಡ ನಮ್ಮ ಕಾರ್ಯ ಅನೇಕರಿಗೆ ಸನ್ಮಾನ ಕೂಡ ನಡೆಯಿತು. ಅಂತ ಅನೇಕ ನಮ್ಮ ಇವತ್ತು ಗಂಧರ್ವ ಸೇನವರು ಕೂಡ ಸುಮಾರು ನಮ್ಗಿಂತ ಹಿರಿಯರವರು, ಅವರು ಕೂಡ ನಾವೇ ಎರಡು ಸಾವಿರದ ನಾಲ್ಕರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ವಿ. ಅವ್ರು ನಮ್ಗಿಂತ ಸೀನಿಯರ್ ಇದ್ದಾರೆ, ಅಂಥವ್ರಿಗೆ ಕೂಡ ಗುರುತಿಸಿ ಬರ್ತಕ್ಕಂಥ ಜನಗಳು ನಮ್ಮ ಸಂಘದ ಅಧ್ಯಕ್ಷರುಗಳು. ಈಗ ಒಬ್ಬ ಸಂಘದ ಅಧ್ಯಕ್ಷರು ನಾಲ್ಕೈದು ಮಂದಿ ಸಂಘದ ಅಧ್ಯಕ್ಷರುಗಳಿದ್ದಾರೆ. ಈಗ ಯಾರಿಗೆ ಈಗ ಮಾಡೋದಿಲ್ಲ, ಅದು ಕೂಡ ಒಟ್ ಒಟ್ಟಿನ ಒಟ್ಟಿನಲ್ಲಿ ಸೇವೆ ಸಲ್ಲಿಸಿದವರಿಗೆ ಒಂದು ನಮ್ಮದು ಗುರುತು ಗುರುತಿಸೋ ಬಹಳ ಮುಖ್ಯ ಅದ. ನಿಜವಾಗಿ ಹೇಳ್ತಾ ಇದ್ದೀನಿ, ಇವತ್ತಿನ್ನೂ ಅದೇ ಇವತ್ತು ನಾವು ಹೋದ್ರೆ ಅದೇ ನಾವು ಏನು ಅವಾಗ ಹೋಗ್ತಿದ್ದೇವು ಆ ಅದೇ ಮನೆಗೆ ಇದ್ದಾರೆ ಅಂದ್ರೆ ಇಂಥದ್ದು ಕೂಡ ಸ್ಥಿತಿ ಇವತ್ತು ಇದೆ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಬರ್ತಕ್ಕಂಥ ನಾವು ಈಗ ಒಂದು ಮಟ್ಟಕ್ಕೆ ಬೆಳಿತೇವೆ. ಈಗ ನಮ್ಗೆ ದೇವ್ರ ಕಮ್ಮಿ ಬೀಳಲ್ಲ ಸಾಯಿಸ್ದಾಗ, ಯಾಕಂದ್ರೆ ಈಗ ಸಿಕ್ಸ್ಟಿ ಫೋರ್ ಏಜ್ ಆಗ್ಯದ, ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಹೋಗ್ಯದ, ಪಚ್ಚಿಸ್ ಪರ್ಸೆಂಟ್ ಉಳಿದೇವು.
ನೋಡಿ, ಎಲ್ಲರೂ ಹಿಂಗೆ
ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅಟ್ಲೀಸ್ಟ್ ಬರ್ತಕ್ಕಂಥ ಒಂದು ಯಂಗ್ ಸ್ಟಾರ್ಗಳಿಗೆ ಜನ ಮುಂದೆ ಭವಿಷ್ಯದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು.
ಎರಡು ಸಾವಿರ ಎರಡು ಸಾವಿರ ಮೂವತ್ತರ ತನಕ ಬರೀ ಹಂಗೆ
ಅದಕ್ಕೆ ಇನ್ನೂ ಬರ್ತಕ್ಕಂಥ ದಿನಗಳು ನಮ್ದು ಹೆಂಗೆ ಬಂದು ಬರ್ತಕ್ಕಂಥ ಯಂಗ್ ಸ್ಟಾರ್ಗಳಿಗೆ ಇನ್ನೂ ಭಾಳ ಅಭಿವೃದ್ಧಿ ಆಗ್ಬೇಕಾಗ್ಯದ. ಜನ ಹೇಳ್ತಾರೆ ಸುಮ್ಮನೆ ಪೇಪರ್ದವು ಪೇಪರ್ ಏನು ಪೇಪರ್, ಪೇಪರ್ದಲ್ಲಿ ಯಾರೂ ಗಳಿಸಿಲ್ಲ, ಪತ್ರಿಕಾ ರಂಗದಲ್ಲಿ ಯಾರೂ ಗಳಿಸಿಲ್ಲ. ಮೊನ್ನೆ ನಮ್ಮ ಮುಂದೆ ಎದುರಿದ್ದಂಥ ಗುತ್ತೇದಾರಗಳು ಅವು ಸಿಗ್ನೇಚರ್ ಮಾಡಕ್ಕೆ ಬರಲ್ಲ, ಅವು ಕೋಟಿಗಟ್ಟಲೆ ಅವ್ರು ಮಾತು ಹೇಳ್ತಾರೆ. ಗುತ್ತೇದಾರಗಳು ಹೆಸರು ಹೇಳೋದು ಬೇಡ, ಗುತ್ತೇದಾರಗಳು ಡೂಪ್ಲಿಕೇಟ್ ಬಿಲ್ ಮಾಡ್ಕೊಂತ ನಮ್ಮಲ್ಲಿ ಏನು ಸರ್ ಪೇಪರ್ದಾಗ ಬರೋದೆಷ್ಟು, ಯಾರೂ ನಮ್ಮಲ್ಲಿ ಹಂಗೆ ಹೇಳ್ಕೊಂಬರ್ತಕ್ಕಂಥ ಯಾರೂ ನಾವು ಅಭಿವೃದ್ಧಿ ಆಗಿಲ್ಲ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಯಂಗ್ ಸ್ಟಾರ್ಗಳು, ಈಗ ನನ್ನ ಮಗನೂ ನಾನು ನಾನೇ ಪತ್ರಿಕಾ ರಂಗಲಾಗತ್ತೆ, ನನ್ನ ಮಗನಿಗೆ ಜರ್ನಲಿಸ್ಟ್ ಮಾಡಿದೆ ಬೆಂಗಳೂರ್ದಾಗ ಹೋಗಿ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಜಿ ಎನ್ ಕಾಲೇಜ್ದಾಗ ಫಸ್ಟ್ ಕ್ಲಾಸ್ ಡಿ ಸಿ ತೊಗೊಡ ಬರೋ ಮಗ ಅಂದ್ರೆ ಬರ ನಾನು ಸಾಫ್ಟ್ವೇರ್ ಮಾಡ್ತಾನೆ ನನ್ನ ಮಗ ಜರ್ನಲಿಸ್ಟ್ ಮಾಡಿದವು ಪೇಪರ್ ನಡೆಸ್ಕೋರು ಅಂದ್ರೆ ನನ್ನ ಮಗ ರೆಡಿ ಇಲ್ಲ. ಈ ಬೀದರ್ದಾಗ ಇರ್ತಪ್ಪ ಅಂದ್ರೆ ಬೆಂಗ್ಳೂರಿಗೆ ಹೋದ, ಬೆಂಗ್ಳೂರಿಗೆ ಹೋದ ಹೈದ್ರಾಬಾದ್ ಹೋದ. ಈಗ ಮತ್ತೊಂದು ಇಂಟರ್ವ್ಯೂ ಮತ್ತೆ ಬೇಡ ಅಂತ ರಿಸೈನ್ ಮಾಡಕ್ಕೆ ಮತ್ತೆ ಬೆಂಗ್ಳೂರಿಗೆ ಹೋಗ್ಯಾನ. ಇವತ್ತು ಇಲ್ಲಿ ಬಿಸಿಲಲ್ಲಿ ಓಡಾಡಿ ಕೆಲಸ ಮಾಡ್ತಕ್ಕಂಥದ್ದು ನಾವೆಲ್ಲ ಸುಖ ಕಷ್ಟ ನೋಡಿದೆವು. ಅಧಿಕಾರಿಗಳ ಬಲಾಗಲಿ, ಜಿಲ್ಲಾಧಿಕಾರಿಗಳ ಬಲಾಗಲಿ, ಎಸ್ ಪಿ ಅವ್ರ ಬಲಾಗಲಿ, ಈಗ ಮೊನ್ನೆ ಒಂದು ನಮ್ಮ ವಿಜಯಕುಮಾರ್ ಪಾಟೀಲ್ ಲೆಟರ್ ಕೊಟ್ಟಿದ್ದಾರೆ, ಎಸ್ ಪಿ ಆಫೀಸಿಂದ ಇದು ಕೊಟ್ಟಿದ್ದಾರೆ. ಯಾಕಂದ್ರೆ ಡೂಪ್ಲಿಕೇಟ್ ಪೇಪರ್ಗಳು ಭಾಳ ಆಗ್ಯಾವ, ಡೂಪ್ಲಿಕೇಟ್ ಪ್ರಿಂಟ್ ಆಗ್ಯಾವ. ನಾವು ಇದ್ದಾಗ ಪೊಲೀಸ್ ಕೇಸ್ ಮಾಡಿದ್ದೀವಿ, ವಾರ್ತಾ ಇಲಾಖೆಯಲ್ಲಿ ಬಂದು.
ಪ್ರಶಸ್ತಿ ಪುರಸ್ಕೃತ ಪ್ರಜಾವಾಣಿ ಪತ್ರಿಕೆ ವರದಿಗಾರ ಶಶಿ ಸೆಂಬೆಳ್ಳಿ ಅವರು ಮಾತನಾಡಿ ಹೀಗೆ ಹೇಳಿದರು.
ಸಾವಿರಾರು ಕಣ್ಣುಗಳು, ಸಾವಿರಾರು ಕಿವಿಗಳು ನಮ್ಮ ನಡತೆ ಕೂಡ ಅಬ್ಸರ್ವ್ ಮಾಡ್ತವೆ, ನೋಡ್ತವೆ. ಹೀಗಾಗಿ ಪತ್ರಕರ್ತನಾದವನು ಕೂಡ ಆ ನಿಟ್ಟಿನಲ್ಲಿ, ಅಂದರೆ ನಾವು ನೋಡಿ ಬರೆಯೋದು ಅಷ್ಟೇ ಅಲ್ಲ, ಇಡೀ ಸಮಾಜ ಕೂಡ ನಮ್ಮ ಚಲನವಲನ, ನಮ್ಮ ಚಟುವಟಿಕೆಗಳ ಮೇಲೆ ನಿಗಾ ಇಡ್ತದೆ. ಹೀಗಾಗಿ ನಮ್ಮ ನಡತೆ ಬಹಳ ಮುಖ್ಯವಾಗಿರ್ತದೆ. ಆದ ಕಾರಣ ನಾವು ಏನೇ ಬರೆದ್ರೂ ಕೂಡ ನಮ್ಮ ನಡತೆ ಮೇಲೆ ಡಿಪೆಂಡ್ ಇರ್ತದೆ ಮತ್ತು ಅದ್ರ ಮೌಲ್ಯ ಕೂಡ ಹೆಚ್ಚಾಗ್ತದೆ ಅಂತ ಭಾವಿಸಿದ್ದೀನಿ ನಾನು. ಮತ್ತು ಅದನ್ನು ನಂಬ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೀನಿ ಕಳೆದ ಇಪ್ಪತ್ತು ವರ್ಷಗಳಿಂದ. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಾನು ವೃತ್ತಿ ಜೀವನವನ್ನು ಆರಂಭಿಸಿದ್ದೆ. ಇಲ್ಲಿ ಎರಡು ಸಾವಿರದ ಏಳು ಎಂಟರವರೆಗೆ ಇಲ್ಲಿ ಬೀದರ್ನಲ್ಲಿ ಕೆಲಸ ಮಾಡಿದೆ. ಅನಂತರ ಬೆಂಗಳೂರು, ಬಳ್ಳಾರಿ, ಹೊಸಪೇಟೆ, ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡುವ ಒಂದು ಅವಕಾಶ ಸಿಕ್ತು. ಆದರೆ ಒಂದು ವಿಶೇಷ ಏನಂತಂದರೆ, ಈಗಾಗಲೇ ನಮ್ಮ ಬಾಬು ವನ್ನಿ ಸರು, ಶಿವಶರಣಪ್ಪ ವನ್ನಿ ಸರ್ ಹೇಳಿದ್ರು, ನನ್ನ ತವರು ನೆಲಕ್ಕೆ ಬಂದ ನಂತರ ಸತತವಾಗಿ ಎರಡು ಪ್ರಶಸ್ತಿಗಳು ಸಿಕ್ಕಿರೋದು ಒಂದು ಬಹಳ ಈ ನೆಲದ ಋಣ ಇರ್ಬೋದು ಅಂತ ಭಾವಿಸಿದ್ದೀನಿ. ಕಳೆದ ವರ್ಷ ಕೆ ಯು ಡಬ್ಲ್ಯೂ ಜಿ ಅವರು ನನ್ನನ್ನು ಗುರುತಿಸಿ ದಾವಣಗೆರೆಯಲ್ಲಿ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದರು. ಈ ಸಲ ನಮ್ಮ ಮಾಧ್ಯಮ ಅಕಾಡೆಮಿಯವರು ಗುರುತಿಸಿ ಒಂದು ಸನ್ಮಾನ ಮಾಡಿದ್ದಾರೆ. ಎರಡೂ ಪ್ರಶಸ್ತಿಗಳಿಗೆ ನಾವು ಯಾವುದೇ ರೀತಿಯ ಅರ್ಜಿ ಸಲ್ಲಿಸಿಲ್ಲ ಮತ್ತು ಯಾವುದೂ ಲಾಬಿ ಮಾಡಿಲ್ಲ. ಅವರೇ ಸ್ವತಃ ಗುರುತಿಸಿ ನಮ್ಮನ್ನು ಗೌರವಿಸಿದಾರಲ್ಲ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಯಾವುದೂ ಇರಲ್ಲ. ಮತ್ತು ಈ ಎರಡೂ ಪ್ರಶಸ್ತಿಗಳು ನನ್ನ ಹುಟ್ಟೂರಿನಲ್ಲಿ ಬಂದಿರೋದು ವಿಶೇಷ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಹುಟ್ಟೂರಿನಲ್ಲೇ ನಮ್ಮ ಎಲ್ಲ ಪತ್ರಕರ್ತರು ಸೇರಿ ಗೌರವಿಸಿದ್ರಲ್ಲ, ಅದಕ್ಕಿಂತ ದೊಡ್ಡ ವಿಷಯ ಬೇರೆ ಯಾವುದೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಭಾವಿಸಿ ನಮಗೆ ಈ ಸಂದರ್ಭದಲ್ಲಿ ಗೌರವಿಸಿರುವ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.
ನಾನು ನೈನ್ಟೀನ್ ನೈನ್ಟಿ ಫೈವ್ ಪತ್ರಿಕಾ ಇದ್ರಲ್ಲಿ ಬಂದಾಗ ನಮ್ದೊಂದು ಪರಿಪಾಠ ಆಗಿತ್ತಪ್ಪ. ಏನು ಅಂತಂದ್ರೆ ಡೈಲಿ ಏನದ ಕಂಪೋಸ್ ಮಾಡ್ಬೇಕು, ಏನಾರ ತಪ್ಪುಗಳಾದ್ರ ಕೇವಲ ಮುಂದ್ ಕೆ ಮುಂದ್ ಇರ್ ಬರ್ತದ ಅಂದ್ರ ಅಲ್ಲಿ ಮಾರ್ಕ್ ಮಾಡಿ ಹಾಕಿ ತೆಗಿತಿದ್ದೆವು. ಬೆಳಗನ ಬಾರ ಆದ್ರ ಬಿ ಏನದ ನಾವು ತೆಗಿತಿದ್ದೆವು. ಮುಂಜಾನೆ ಪೇಪರ್ ಹಾಕಲು ಬಂದ್ರೆ ಸೈಕಲ್ ತಗೊಂಡ್ ಹೋಗಿ ಪೇಪರ್ ಹಾಕ್ತಿದ್ದೆವು. ಇವತ್ತೆಲ್ಲ ಬಹಳ ವ್ಯವಸ್ಥೆಗಳವ, ವ್ಯವಸ್ಥೆಗಳಾದ್ರೂ ಬಿ ನಾವು ಸೋಮಾರಿಗಳಾಗಿದ್ದೇವು. ನಮ್ಮಲ್ಲಿ ಮೊಟ್ಟ ಮೊದಲು ಹೇಳ್ಬೇಕಂತಂದ್ರೆ ಒಬ್ಬ ಪತ್ರಕರ್ತರ ಸಂಘದ ಅಧ್ಯಕ್ಷರಿಗೆ ನಮ್ಗೆ ಬಹಳ ನೋವಾಗ್ತದ. ನಾವು ಶಿಸ್ತಿನ ಸಿಪಾಯಿ ಆಗ್ಬೇಕು. ಪತ್ರಕರ್ತರಿಗೆ ಶಿಸ್ತಿನ ಸಿಪಾಯಿ ಬಹಳ ಕಡಿಮೆ ಆಗಿದೆ. ಯಾಕಂತಂದ್ರೆ ನಾನು ನೋಡ್ಲತ್ತೀನಿ, ಒಂದ್ ಯಾವ್ದೋ ಕಾರ್ಯಕ್ರಮ ಯಾವ ಒಬ್ಬ ರಾಜಕಾರಣಿ ಕರ್ದಾನ ಅಂತಂದ್ರೆ ನಾವು ಇವತ್ತು ಎರಡ್ನೂರ ಐವತ್ತು ಜನ ನಮ್ ಕೆ ಯು ಡಬ್ಲ್ಯೂ ಜದಾಗ ಮೆಂಬರ್ ಇದ್ದ ಕಾರ್ಡ್ ತಗೋಬೇಕಾದ್ರೆ ಇವತ್ತೊಂದು ನಮ್ಗಾಗೆ ಸನ್ಮಾನ ಮಾಡಿದ ನಾವು ಐವತ್ತು ಜನ ಬೆಳವಣಿಗೆ ಕೆಲಸ ಮಾಡ್ತಾ ಅಂದ್ರೆ ಬಹಳ ನೋವು ಆಗ್ತಾ ಇದೆ ನನಗಾಗಿ. ಇದು ಇದು ಆಗ್ಬಾರ್ದು. ದಯವಿಟ್ಟು ನಮ್ಮ ಪತ್ರಕರ್ತರಿಗೆ ನಾನು ಮೊದಲಿನ ಹಿಡಿದು ಹೇಳಿ, ಪತ್ರಕರ್ತರ ಪೈಲ ಶಿಸ್ತಿನ ಸಿಪಾಯಿಗಳಾಗ್ರಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. ಸುದ್ದಿ ಬರೆಯುವಾಗ ಒಂದು ಆತ್ಮ ಅಂತರಂಗ ನಮ್ಮ ಆತ್ಮ ಪರಮಾತ್ಮ ಮೆಚ್ಚಿ ಸುದ್ದಿ ಬರೀರಿ. ಯಾರಿಗೆ ಖುಷಿ ಪಡಿಸ್ಲಕ್ ನೀವು ಸುದ್ದಿ ಬರಿಬೇಡ್ರಿ. ಇನ್ನು ಬಾಬು ಅಲಿ ಅಣ್ಣವ್ರು ಬಿ, ಶಿವಶರಣಪ್ಪ ವಾಲಿ ಸರ್, ನಮ್ಮ ಮಲ್ಲಿಕಾರ್ಜುನ್ ಸರ್ ಎಲ್ಲ ಒಂದೇ ಹೇಳಿದ್ರು. ನಾವು ಸುದ್ದಿ ಏನದ ನಾವು ಬರ್ದಿದ್ ಸುದ್ದಿ ಗುರುತಿಸ್ಬೇಕು, ನಮ್ಗಲ್ಲ. ನಾವು ಹೋಗಿ ಇದು ಸುದ್ದಿ ಬರ್ದಿ ಹೇಳೋದಿಲ್ಲ. ಯಾರು ಸುದ್ದಿ ಬರ್ದಾನ ಅಂತ ಅವ್ರು ಎಸ್ ಪಿ ಅವ್ರು ಇರ್ಬೇಕು, ಡಿ ಸಿ ಅವ್ರು ಇರ್ಬೇಕು, ಅವ್ರು ಕೇಳ್ಬೇಕು. ಈ ಸುದ್ದಿ ಬಂದೇದಪ್ಪ ಅಂತಂದ್ರೆ ಏನದ, ಯಾರು ಬರ್ದಾರ, ಯಾವ ಪತ್ರಿಕೆಯವರು, ಅವ್ರು ಯಾರು, ಅವ್ರು ಕೇಳ್ಬೇಕು. ಅಂತ ಶಕ್ತಿ ನಂಬಲ್ಲ ಅದ. ಆ ಪೆನ್ನಿನಾಗೆ ಆ ಶಕ್ತಿ ಕೊಡ್ತಾರೆ. ನಾವು ಪತ್ರಿಕಾ ರಂಗ ನಾಲ್ಕನೇ ಆ ಅಂಗ ಅಂತಂದು ಹೇಳ್ತೀವಿ. ಯಾಕೆ ನಾವು ಹಿಂದೆ ಬೀಳ್ತಾ ಇದ್ದೀವಿ ಗೊತ್ತಾ ಅಂತಂದ್ರೆ ಕಾರಣ ಒಂದೇ ಅದ, ನಾವ್ ಎಲ್ಲೋ ಒಂದ್ ಕಡೆ ಸ್ವಾರ್ಥ ತುಂಬ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಅಣ್ಣವ್ರ ಅಂದಂಗ ನಾವು ಪೇಪರ್ದಿಂದ ಏನದ ಹೆಸರು ತಕೊಂಡು ಅಷ್ಟೇ ಬಂದಿದ್ದೇವೆ, ದುಡ್ಡು ಕಮಸಿಲ್ಲ. ಆದ್ರೆ ಮಂದಿ ಏನು ತಿಳಿದು ಕೆಲವೊಬ್ರು ಈ ಪತ್ರಿಕಾ ರಂಗ ಹೊಂಟ್ರ ಅಂದ್ರ ಏ ಅವ ಕಾರ್ ತಗೊಂಡನು ಇದ್ರಾಗ ಇದ್ರಾಗೆ ತಗೊಂಡನು ಏನೋ ಅದ ಅಂತ ಹೊಂಟ್ರ. ಹಂಗಲ್ಲ, ಇದ್ರಾಗ ಏನೂ ಇಲ್ಲ, ಇದೊಂದು ಹೆಸರು ತಗೊಂಡು ಬಂದಿದ್ದೇವು. ಇವತ್ತು ಬಹಳ ಕಷ್ಟದ ಪತ್ರಿಕೆ ತೆಗೆದು ಇವತ್ತು ಡೈಲಿ ಒಂದು ನೋಟಿಸ್ಗಳು ನಮ್ಮ ವಾರ್ತಾ ಇಲಾಖೆ ಕೃಷ್ಣವ್ರು ಬಿ ಇಲ್ಲಾರ, ಅವ್ರಿಗೆ ನಾವು ಮನವಿ ಮಾಡ್ತೀನಿ ಸರ್, ಆದಷ್ಟು ಮಟ್ಟಿಗೆ ಸ್ವಲ್ಪ ನಮ್ಮ ಷರತ್ತುಗಳು ಸಡಿಲ್ ಮಾಡ್ತಾ ಹೋಗ್ರಿ ನೀವು. ನಮ್ಮ ಷರತ್ತುಗಳು ಹೆಚ್ಚಾಗ್ತವೆ. ಯಾಕಂತಂದ್ರೆ ಮೊನ್ನೆ ಏನದ ಸುರೇಶ್ ಇವರು ಯಾರು ನಮ್ದು ಮೊದಲಿಂದ ವಾರ್ತಾಧಿಕಾರಿಗಳು ಇದ್ದಾಗ ಆಲ್ರೆಡಿ ಇಪ್ಪತ್ತು ವರ್ಷ ಇನ್ಕ್ವೈರಿ ಆಗ್ಯದ ಅಣ್ಣ. ಈಗ ಮತ್ತೊಂದು ನನಗೆ ಕೇಳಿ ಬಂದಿದ್ದು ಬೆಂಗಳೂರದ ನಮ್ಮ ಆಫೀಸ್ದಿಂದ ಬಂದಿತ್ತು ಅಂದ್ರೆ ಮತ್ತೊಂದು ಇನ್ಕ್ವೈರಿ ಆ ಮಾಡ್ರಿ, ನೀವು ಹೋಗ್ರಿ ನೋಡ್ರಿ ಅಂತ. ಈಗ ನೀವು ಇಪ್ಪತ್ತು ವರ್ಷದಿಂದ ಯಾಕೆ ಮಾಡಿದ್ ಬಾದ ಮತ್ತೇನ್ ಮಾಡೋದಿರ್ತದ? ಇನ್ನು ಪತ್ರಿಕೆ ಯಾರ್ದೋ ಒಬ್ಬರ ಬಂದು ಪ್ರಿಂಟ್ ಹಾಕ್ಲತ್ತಿದೆ, ವೈಯಕ್ತಿಕ ಒಂದು ಮಷಿನ್ ಅದಾನೋ ಇಲ್ಲೋ ಗೊತ್ತಿಲ್ಲ, ಹಾಕ್ಲತ್ತಿದೆ ಅಂತ ಹೇಳ್ರಿ. ಅಲ್ಲಿ ಪ್ರಿಂಟ್ ಆಗ್ತಾವನ ನಿಮ್ಮಲ್ಲಿ ಕರೆಕ್ಟ್ ಆಗಿ ಸಂಚಿಕೆಗಳು ಹೊಂಟಾವಲ್ಲ, ಅದು ಅಬ್ಸರ್ವ್ ಮಾಡಿ. ಒಣ ಸುಮ್ನೆ ನೀವೇನದ ಬಂದಿ ಬೊಕ್ಕಳು ಏನದ ಬಂಡಲ್ಗಳು ಇರ್ಬೇಕ್ರಿ, ಇಷ್ಟ ಇದು ಬರ್ಬೇಕ್ರಿ, ಈ ರೀತಿ ಆಯ್ತು ಅಂತಂದ್ರೆ ನಮ್ಗೆ ಬಹಳ ಕಷ್ಟ ಆಯ್ತದ, ಬಹಳಷ್ಟು ಪತ್ರಿಕೆಗಳು ಮುಚ್ಚಬೇಕಾಯ್ತದ. ಎಷ್ಟೋ ಮಂದಿ ಇದೇ ಏನದ ಅಷ್ಟೇ ಸೌಂಡ್ ಆ ದುಡ್ಡಿನಲ್ಲಿದ್ದ ಸೌಂಡ್ ಇದ್ದಾರ ಬಹಳಷ್ಟು ಮಂದಿ. ಇದು ಇದರ ನಮ್ಗೆ ಹತ್ತು ಲಕ್ಷ ರೂಪಾಯಿ ಇವತ್ತು ಏನದ ಸರ್ಕಾರದಿಂದ ಬರ್ಬೇಕಾಗಿದೆ. ಇವತ್ತು ನೀವು ಒಂದ್ ಲಕ್ಷ ಒಂದೂವರೆ ಲಕ್ಷ ಕೊಡ್ತಾ ಇದ್ರಿ, ಅದ್ರದಿಂದ ನಮ್ಗೆ ಏನೂ ಕೆಲಸನೇ ಆಗ್ತಾ ಇಲ್ಲ. ದಯವಿಟ್ಟು ಅದನ್ನು ಒಂದು ಪತ್ರ ಬರ್ರಿ, ನಮ್ಗೆ ನೀವು ಒಂದು ರಿಕ್ವೆಸ್ಟ್ ಅದ ದಯವಿಟ್ಟು. ಆ ಈಗ ಹೋಗ್ಬೇಕಾದ್ರೆ ಡೈರೆಕ್ಟ್ ಆಗಿ ಅಂತಂದ್ರೆ ಪ್ರಶಸ್ತಿ ಪ್ರಶಸ್ತಿ ವಿಜೇತರ ಬಗ್ಗೆ ಒಂದ್ ಎರಡು ಮಾತು ಒಳ್ಳೆ ಮಾತಾಡ್ಬೇಕಾಗಿದೆ. ನಮ್ದು ಶಬ್ದದಿಂದ ಸತತವಾಗಿ ಒಂದು ಪ್ರಾ ಪ್ರಾಮಾಣಿಕವಾಗಿ ಅವ್ರೇನದ ಸುದ್ದಿಯನ್ನ ಬರಿತಾ ಇದ್ದಾರಲ್ಲ, ಆ ನಾ ಈಗ ಹೇಳ್ದಂತೆ ಸುದ್ದಿನೇ ಸೌಂಡ್ ಮಾಡ್ತದ ಅವ್ರು. ಎಂದು ಮುಖ ಪರಿಚಯ ಇಲ್ಲ. ಬಹಳ ಮಂದಿ ಕೇಳ್ತಾರೆ, ಯಾರೀ ಪ್ರಜಾವಾಣಿ ರಿಪೋರ್ಟರ್ ಯಾರ ನಿಮ್ಮಲ್ಲಿ ಅಂತ. ಅವ್ರು ಎಂದೂ ಕೂಡ ಯಾವುದೇ ಇಲಾಖೆಗೆ ಹೋಗಿ ನಾ ಈ ಪತ್ರಕರ್ತರಿದ್ದೀನಿ ಹಿಂಗಿದ್ದೀನಿ ಅಂತ ತೋರ್ಸ್ಕೊಂಡಿಂತ ವ್ಯಕ್ತಿ ಅಲ್ಲ. ಹಾಗಾಗಿ ನಾವು ಕೆ ಯು ಡಬ್ಲ್ಯೂ ದಾಗ ಬಂತು, ಹೆಂಗ್ರಿ ಶಶಿಕಾಂತ್ ಅವ್ರಿಗೆ ಮಾಡ್ತಾ ಇದ್ರು, ಮೊದಲು ಮಾಡ್ರಿ ಸರ್, ಒಳ್ಳೆ ವ್ಯಕ್ತಿ ಇದ್ದಾರ, ಅವ್ರಿಗೆ ಮಾಡ್ರಿ ಅಂತ ಹೇಳಿದೆವು. ಈಗ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿನೂ ಅವ್ರಿಗೆ ಹುಡ್ಕೊಂಡು, ಪ್ರಶಸ್ತಿಗಳಿಗೂ ಪ್ರಶಸ್ತಿಗಳು ನಮ್ಮನ್ನ ಹುಡ್ಕೊಂಡು ಬರ್ಬೇಕು, ನಾವಾಗೆ ಮಾಡ್ಕೊಂಬೋದಲ್ಲ. ಈಗ ನಂದು ಎಕ್ಸ್ಪೀರಿಯನ್ಸ್ ನೋಡಿದ್ರು ಮೂವತ್ತು ವರ್ಷ ಇತ್ತು, ನಾವು ಮಾಡ್ರಿ ಅಂತ ನಾವು ಹೇಳ್ಬೋದಿತ್ತು, ಅದು ಅಲ್ಲ, ಪ್ರಶಸ್ತಿಗಳು ನಮ್ಗೆ ಹುಡ್ಕೊಂಡು ಬರ್ಬೇಕು. ಈಗ ನಮ್ದು ಬಾಬು ಅಲ್ಲಿ ಅಣ್ಣವ್ರಲ್ಲ, ಎಸ್ ಪಿ ಡಿ ಸಿ ಅವ್ರ ಬಂದು ನಡೀತದ ಅಂತ ಹೇಳ್ರಿ, ಅವ್ರದಿಂದ ನಾವು ಸಹಕಾರ ತಗೋಬೇಕು, ಸಹಾಯ ತಗೋಬೇಕು. ಏನೋ ಒಂದ್ ಕೆಲಸ ಅದ ಅಂತಂದ್ರೆ ಎಣಾಕ ನಮ್ದು ನಾವು ಇನ್ನೂ ಸಣ್ಣವ್ರಿದ್ದಾಗ ಕಲಿಬೇಕು. ಎಷ್ಟೋ ಜನ ಇವತ್ತು ನಾನು ನೋಡ್ದಣ ಮೊನ್ನ ಗಣರಾಜ್ಯೋತ್ಸವ ಪ್ರಶಸ್ತಿ ಕಾರ್ಯಕ್ರಮದ ದೊಡ್ಡ ದೊಡ್ಡ ಪತ್ರಕರ್ತರು ಬಂದ್ರು, ಅವ್ರ ಶೀಟ್ ಕೊಡ್ಲಕ್ ತಯಾರಿಲ್ಲ. ಸಣ್ಣವ್ರು ನಾವು ಕಾಲ್ ಮೇಲೆ ಕಾಲ ಕೂಡ್ತೇವೆ, ಅವ್ರಿಗೆ ನೋಡ್ಲಕ್ ಸುದ್ದ ನಾವು ಇದು ಮಾಡಲಾಗಿದ್ದು. ನಮ್ ನಮ್ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಅಂತವ್ರು ಬಂದಾಗ ಸೇನಾ ಸರ್ ಬಂದ ಹಿರಿಯವ್ರಲ್ಲ, ಹಾ ಎದ್ದು ಅಂದಾಗ ಚೇರ್ ಕೊಟ್ಟಿನ ಇರ್ಬೇಕು, ಏನಿಲ್ಲ ಏನೋ ನಂಬಲ್ಲ ಹೆಂಗಿದ್ದೇವಪ್ಪ ಅಂತ, ಅದು ನಿಮಗ್ ನಿಮ್ ನಿಮ್ ಗೌರವ ಹೆಚ್ಚಿಸ್ತದ. ಹಂಗಾಗಿ ಅಂತ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿರುವಂತ ಶಶಿಕಾಂತ್ ಶಂಬಾಳಿ ಸರ್ಗೆ ಇವತ್ತು ನಮ್ಮ ಸಂಘ ಹಾಗೂ ಹ್ಮ್ ಸರ್ಕಾರ ಗುರುತಿಸಿಂದ ಅವ್ರಿಗೆ ಪ್ರಶಸ್ತಿ ನೀಡದ ಆ ಎರಡು ಇದಕ್ಕೆ ಏನದ ನಾವು ವೈಯಕ್ತಿಕವಾಗಿ ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಜಿಲ್ಲಾ ಪ್ರಶಸ್ತಿ ಏನದ ನಮ್ದು ರಾಮಕೃಷ್ಣ ಅವರಿಗೆ ದೊರೆತದ. ಬಹಳಷ್ಟು ಅವರು ಏನದ ಹೋರಾಟ ರೀತಿಯಲ್ಲಿಂದ ಎಲ್ಲಿ ಪಾಪ ರಾತ್ರಿ ದಿನ ಲೆಕ್ಕಿಸದೆ ನ್ಯೂಸ್ ತರ್ಲಾಕ್ ಓಡ್ತಾ ಇರ್ತಾರ. ನಮ್ಮ ಪತ್ರಕರ್ತರ ಪರಿಸ್ಥಿತಿನೇ ಹಿಂಗದ. ಏನದ ನಮ್ಗೆ ಸವಲತ್ತು ಬೇಕಾಯ್ತು ಅಂದ್ರೆ ಬಹಳ ಕಾನೂನು ಕಂಡೀಷನ್ಸ್ ಇರ್ತಾವ. ಬಟ್ ನಾವು ಹೆಂಡ್ರು ಮಕ್ಳಿಗೆಲ್ಲ ಬಿಟ್ಟು ರಾತ್ರಿ ಅವರಾತ್ರಿ ಎಲ್ಲೇ ಟೂ ವೀಲರ್ ಮ್ಯಾಗ ಓಡಾಡ್ತೇವೆ, ಚಳಿ ಇಲ್ಲ ಮಳಿ ಇಲ್ಲ, ಬಹಳ ಕಷ್ಟ ಪಡ್ತೇವು. ಹಂಗಾಗಿ ಪ್ರಶಸ್ತಿಗಳು ಬಿ ಏನದ ಇನ್ನ ಬರಂತಂದ್ರೆ ನಾ ಬಂದ್ ಬದಣ ನಾಲ್ಕೈದು ಪ್ರಶಸ್ತಿ ರಾಜ್ಯದೇ ಬಂತು. ಕೆಲವ್ರು ಅಂದ್ರು क्या है जी तुम स्टेट वालों को ही दे रहे, लोकल वालों को नहीं. लोकल नहीं, स्टेट नहीं, सबको मिलता. पहले किनको भी नहीं मिल रहा था ना भाई, अब स्टेट वालों को आया, कल तुम्हारे को आएगा, सबको आता.
ನನ್ಗ ಬೀದರ್ ಜಿಲ್ಲೆಯಲ್ಲಿ ಏಳು ತಾಲೂಕ ಬರ್ತಾವ, ಟೋಟಲ್ ಹದಿನಾಲ್ಕು ಜನ ಮೆಂಬರ್ಸ್ ಇರ್ತಾರ. ಆದ್ರೆ ನಮ್ಗೆ ಯಾರನ್ನ ದುಶ್ಮನ್ ಇದ್ರು ಎಲ್ಲರೂ ಬೊಕ್ಕ ಕೋಶಿಶ್ ಮಾಡ್ತಾರೆ ಸೋಲ್ಸ್ಬೇಕಂತೇಳಿ. ಆದ್ರೆ ನಾನೊಬ್ಬ ಇದ್ದಾನ, ಇವ್ರು ಎಲ್ಲರಿಗೂ ಬೆನ್ಕಟ್ಟಿ ವಿರೋಧ ಪಕ್ಷ ಈಗ ಆಗತ್ತಪ್ಲೆ ವಿರೋಧ ಆಯ್ಕೆ ಆಗ್ಯದ. ಅದ ಕಡೆಯಿಂದ ನಮ್ಗೆ ನೀವು ಸನ್ಮಾನ ಮಾಡ್ರಿ. ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದಿಂದ ನಂಗೆ ತೋಲ್ ಆನಂದ ಆಗ್ಯದ. ಯಾಕಂದ್ರೆ ಬೇರೆ ಕಡೆ ಬೊಕ್ಕ ಸನ್ಮಾನ ಆಗ್ಯಾವ, ಅದು ಇಂಪಾರ್ಟೆಂಟ್ ಇಲ್ಲ. ಬಟ್ ನಾನು ಒಬ್ಬ ಪತ್ರಕರ್ತಿದ್ದೆ, ಮತ್ತೆ ಅಲ್ಲೇ ಪತ್ರಕರ್ತರ ಖಿಲಾಫ್ ಮಾಡಿ ಮಾಡಿ ನೋಡಿ, ಯಾವಾಗ ಖಿಲಾಫ್ ಮಾಡ್ಬೇಕು ಅದ್ರ ವ್ಯಾಲ್ಯೂ ಹೆಚ್ಚಿಗೆ ಇರ್ತದೆ. ಯಾರು ಮಾಡಲ್ಲ ಯಾರು ಬಿ ಸೋಲ್ತಾವ ಗೆದ್ದಿದ್ದಾವ. ಆದ್ರೆ ಖಿಲಾಫ್ ಮಾಡಿದ ಮೇಲೆ ಗೆದ್ದು ಬರವೇ ಗಂಡ್ಸ್. ಅದ ಕಡೆಯಿಂದ ನನಗ ಇವತ್ತು ನಾ ಏನ್ ಮಾಡಿದ್ರು ಬಿ ನಾ ಇವತ್ತು ಇಪ್ಪತ್ತಾರನೇ ವರ್ಷ ನಾ ಅಧ್ಯಕ್ಷ ಇದ್ದೆ. ಮೊದಲು ಜಿಲ್ಲಾ ಪ್ರತಿನಿಧಿ ಇದ್ದೆ, ಎರಡನೇ ಟೈಮ್ ಅಧ್ಯಕ್ಷ ಇದ್ದೆ. ಕೃಷಿ ಸಮಾಜದಾಗ ಇಪ್ಪತ್ತಾರು ವರ್ಷದಿಂದ ಇದ್ದೆ. ನನಗೆ ಅನ್ಸಿ ಮಟ್ಟಿಗೆ ನನ್ನಷ್ಟು ಹಿಂದ್ವಿ ಯಾರು ಕೃಷಿ ಸಮಾಜ ಮಾಡ್ಯಾರಲ್ಲ ಗೊತ್ತಿಲ್ಲ, ಮುಂದೆ ಮಾಡ್ತಾರಲ್ಲ ಗೊತ್ತಿಲ್ಲ. ಬಟ್ ತಮ್ಮೆಲ್ಲರ ಆಶೀರ್ವಾದ ಇಲ್ಲಿ ಗೊತ್ತಿದ್ದಾಗ ಉಳಿದಿನಿ ಮುಂದೆ ನೋಡೋಣ. ಜೈ ಜಯ ಕರ್ನಾಟಕ.
ಓಹೋ. ಕಾರ್ಯಕ್ರಮದ ಮುನ್ನ ಇತ್ತೀಚೆಗೆ ನಿಧನರಾಗಿರ್ತಕ್ಕಂತಹ ಚಿಟಗುಪ್ಪ ತಾಲೂಕಿನ ನಿರ್ಣ ಗ್ರಾಮದ ಲಿಂಗೈಕ್ಯ ವೀರೇಶ್ ಎನ್ ಮಠಪತಿ ನಿರ್ಣ ಅವರ ನಿಧನಕ್ಕೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ವಿ ಎನ್ ಮಠಪತಿ ಅವರು ಪ್ರಜಾವಾಣಿ ಪತ್ರಿಕೆಯ ವರದಿಗಾರರಾಗಿ ಕೆಲಸ ಮಾಡ್ತಾಯಿದ್ರು. ಅವರು ಬೀದರ್ನಲ್ಲಿ ಬಾಡಿಗೆ ಇಂದಿದ್ದಾಗ ಆವಾಗ ಸಮೀರ್ ಕರ್ನಾಟಕ ಪತ್ರಿಕೆ, ಕರ್ಮವೀರ ಪತ್ರಿಕೆಗೆ ಲೇಖನವನ್ನು ಬರಿತಾ ಇದ್ದರು ಅವರು. ಅವರ ಸಹೋದರ ಇನ್ನೊಬ್ಬರು ಓಂಕಾರ ಮಠ ಓಂಕಾರ ಮಠಪತಿ ಅವರು ಪತ್ರಿಕಾ ರಂಗದಲ್ಲಿದ್ದಾರೆ. ವಿ ಎನ್ ಮಠಪತಿ ಅವರು ನಿರ್ಣ ಗ್ರಾಮದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾಯಿದ್ರು. ಇತ್ತೀಚೆಗೆ ತಾನೇ ಅವರು ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ದರು. ಹೀಗಾಗಿ ಪತ್ರಿಕಾ ರಂಗ ಅವರ ನಿಧನದಿಂದ ಬಡವಾಗಿದೆ. ದೇವರು ಅವರ ಆತ್ಮಕ್ಕೆ ಚಿರಶಾಂತಿ ನೀಡಿ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸನ್ಮಾನ ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ಸುನೀಲ್ ಕುಮಾರ್ ಕುಲಕರ್ಣಿ, ಉಪಾಧ್ಯಕ್ಷ ನಾಗಶೆಟ್ಟಿ ಧರ್ಮಾಪುರ್, ಉಪಾಧ್ಯಕ್ಷ ಶ್ರೀನಿವಾಸ್ ಚೌಧರಿ, ಚಿಟಗುಪ್ಪದ ಪದಾಧಿಕಾರಿಗಳು, ಹುಮ್ನಾಬಾದಿನ ಸದಸ್ಯರು, ಬೀದರ್ನ ಹಾಜಿ ಪಾಷ ಬಾಳೂರ್, ಶರದ್ ಘಂಟೆ, ಕೋಶಾಧ್ಯಕ್ಷ ಎಂ ಪಿ ಮುದಾಳೆ ಅವರುಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲ ಮುಖ್ಯ ಅತಿಥಿಗಳು, ಗಣ್ಯರು, ಪತ್ರಕರ್ತರು, ಪದಾಧಿಕಾರಿಗಳು ಪ್ರಸಾದವನ್ನು ಸ್ವೀಕಾರ ಮಾಡಿದರು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು. ರೈಟ್.